ಎಲ್ರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾವು ಮೊನ್ನೆ ಹಾಕಿದ್ದು ಪಿಲಿಕುಳ ಝೂದು ಮುಂದಿನ ಭಾಗ ಇದು. ಅದರಲ್ಲಿ ನಾವು ಝೂ ಮಾತ್ರ ತೋರಿಸಿದ್ದೀವಿ. ಇದರಲ್ಲಿ ನಾವು ಬೋಟಿಂಗ್ ಏನ್ ಬೋಟಿಂಗ್ ಹೋಗಿದ್ವಿ. ಮತ್ತೆ ಇಲ್ಲಿ ಕೆಲವೊಂದು ಕುಶಲಕರ್ಮಿಗಳಂತ ಏನೋ ಒಂದು ಬೋರ್ಡ್ ಹಾಕಿದ್ರು, ಅಲ್ಲಿ ಕೂಡ ಹೋಗಿದ್ವಿ. ನಾವೆಲ್ಲ ಕಡೆ ಟಿಕೆಟ್ ಮಾಡಿದ್ವಿ, ಕಾಂಬೋ ಪ್ಯಾಕ್ ಮೊನ್ನೆ ಹೇಳ್ದಂಗೆ. ಬಟ್ ನಾವು ನಮಗೆ ಗೊತ್ತಿರಲಿಲ್ಲ ಅಲ್ಲಿ ಗಾಡಿ ಕೊಡ್ತಾರೆ ಅಂತ. ನಾವು ನಡ್ಕೊಂಡೇ ಸುತ್ತಾಡಿ ಕಾಲೆಲ್ಲ ತುಂಬ ಪೇನ್ ಆಗ್ಬಿಡ್ತು. ಮತ್ತೆ ನಾವು ಇಲ್ಲಿ ಬಂದು ಇಲ್ಲಿ ಬಂದಮೇಲೆ ಅದೇ ಟಿಕೆಟ್ ಇದ್ರೇನೆ ಅವ್ರು ನಮ್ಗೆ ಒಳಗಡೆ ಬಿಡೋದು. ಟಿಕೆಟ್ ಕೂಡ ಮಿಸ್ ಮಾಡ್ಕೊಂಡ್ಬಿಟ್ವಿ. ಯಾಕೆ ಹೇಳ್ತೀರಾ, ಅದು ನಮ್ಮ ಮತ್ತೆ ಗಾಡಿಗೆ ಹೋಗ್ಬೇಕಂದ್ರೆ ಗಾಡೀಲಿ ಹೋಗ್ಬೇಕಂದ್ರೆ ಟಿಕೆಟ್ ತೋರಿಸ್ಬೇಕು. ಮತ್ತೆ ಮಳೆಯಲ್ಲಿ ಓಡ್ಕೊಂಡು ಬಂದು ಹುಡುಕಿ ಅವರು ಪಾಪ ಇಲ್ಲಿರೋರು ಹುಡುಕಿ ತಂದು ಕೊಟ್ರು. ಆ ಟಿಕೆಟ್ ಅಂತೂ ಹುಷಾರಾಗಿ ಇಟ್ಕೊಳ್ಳಿ. ನಾವಂತೂ ಇದು ಮಾಡಿದ್ವಿ. ಇದು ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರಿ ಕೇಳಿದ್ವಿ. ಅದಕ್ಕೆ ಹಳೆ ಕಾಲದಲ್ಲಿ ಬ್ಯಾಗ್ಸ್ ಎಲ್ಲ ಇರುತ್ತಲ್ಲ, ಅದು ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಮಳೆ ಜೋರು ಬರ್ತಾ ಇತ್ತು. ಅಂದ್ರೆ ಪಿಲಿಕುಳ ಝೂಗ್ ಹೋಗೋಕ್ಕಿಂತ ಝೂ ಅಲ್ಲಿ ಏನು ಪ್ರಾಣಿ ಜಾಸ್ತಿ ಇಲ್ಲ, ಅದಕ್ಕಿಂತ ನೀವು ಈ ತರದ್ದು ನೋಡ್ಬೋದು ಅಲ್ಲಿ. ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ಸ್ತು ನನ್ಗನ್ಸ್ತು. ನಾವು ಏನಕ್ಕೆ ಝೂಗೆ ಟಿಕೆಟ್ ಮಾಡ್ಕೊಂಡ್ ಬಂದಿದೀವಪ್ಪ, ಇಲ್ಲಿ ಯಾವುದೇ ಪ್ರಾಣಿಗಳಿಲ್ಲ ಛೇ ಅಂತ ತುಂಬಾನೇ ಬೇಜಾರಾಗ್ಬಿಡ್ತು ನಮ್ಗೆ. ಅಲ್ಲಿ ಹುಲಿ ಬಿಟ್ರೆ ಜಿಂಕೆಗಳು, ಕಾಡೆಮ್ಮೆ, ನೀರಾನೆ ಅದೇನೇನೋ ಇದ್ದು ಅಷ್ಟೇ, ಮತ್ತೆ ಬೇರೆ ಏನು ಇರ್ಲಿಲ್ಲ. ಮತ್ತೆ ನಾವು ಸ್ವಲ್ಪ ಇದು ಕುಶಲಕರ್ಮಿಗಳ ಗ್ರಾಮ ಅಂತೇನೋ ಇತ್ತು. ಇಲ್ಲೇ ಟಿಕೆಟ್ ಕೊಡ್ಬೇಕಾದ್ರೆ ಅದು ಟಿಕೆಟ್ ಕೂಡ ಕೊಡ್ತಾರೆ. ನೀವು ಟಿಕೆಟ್ ಅಂತೂ ಹುಷಾರಾಗಿ ಇಟ್ಕೊಳ್ಳಿ. ಗಾಡಿ ಫಸ್ಟ್ ಟಿಕೆಟ್ ಎಲ್ಲಿ ಕೊಡ್ತಾರೆ ಅಲ್ಲಿನೇ ಗಾಡಿ ಕೂಡ ಕೊ ಕಳಿಸ್ತಾರೆ. ಅದರಲ್ಲೇ ಬನ್ನಿ, ನಮ್ಮ ತರ ನಡ್ಕೊಂಡು ಹೋಗ್ಬೇಡಿ. ಮತ್ತೆ ನಾವು ಇಲ್ಲಿ ಮಡಿಕೆ ಕುಡಿಕೆಗಳೆಲ್ಲ ಮಾಡಿ ಇಟ್ಟಿದ್ರು, ಅದನ್ನ ನೋಡೋಣ ಅಂತ ಬಂದ್ವಿ.
ನೋಡಿದ್ರ ಇದನ್ನ?
ಅದು ಮೋಸ್ಟ್ಲಿ ನಮಗ್ ಗೊತ್ತಿರ್ಲಿಲ್ಲ, ಅವರು ಮಾಡಿ ತೋರಿಸ್ತಾರಂತೆ ಕೇಳಿದ್ರೆ.
ಇಲ್ಲೇ ಇರೋದಾ ನೀವು?
ಆಮೇಲೆ ನಾವು ಹೋಗಿ ಇದೆಲ್ಲ ಯಾರು ಮಾಡಿದ್ದು ಹಂಗೆ ಹಿಂಗೆ ಅಂತ ಕೇಳಿದಾಗ ಅಲ್ಲಿ ಒಬ್ರು ರುಕ್ಮಿಣಿ ಸಿಸ್ಟರ್ ಅಂತ ಇದ್ರು, ಅವರು ಅಕ್ಕ ಇದ್ರು, ಅವರು ಮಾಡಿ ತೋರಿಸ್ಬೇಕಾ ಅಂತ ಹೇಳಿದ್ರು.
ಸಂಡೇ ಮಾತ್ರ ಹೋಗ್ತೀರಾ? ಸಂಜೆ ಹೋಗ್ತೀರಾ ಅಥವಾ ಸಂಡೇ ಹೋಗ್ತೀರಾ? ಸಂಜೆ.
ನಾನ್ ಕೇಳ್ದೆ ಹಣ ಕೊಡ್ಬೇಕಾ ಅಂತ. ಅದು ಯಾವ್ದೋ ಇದೇ ಕುಡು ಯಾವ್ದೋ ದೇವಸ್ಥಾನದ ರಥ ಅಂತ ಕೂಡ ಹೇಳಿದ್ರು, ನಾನ್ ಮರ್ತು ಬಿಟ್ಟೆ.
ನಿಮ್ಮ ಹೆಸರು?
ಇವರೇ ಇವರು ಹುಬ್ಬಳ್ಳಿ ಅಂತಾನೋ ಹೇಳಿದ್ರು.
ರುಕ್ಮಿಣಿ.
ಇವರೇ ಮಾಡಿದ್ದು ಇಲ್ಲೇ. ಇವರು ಮತ್ತೆ ಇನ್ನೊಬ್ರು ಸೇರಿ ಮಡಿಕೆಲ್ಲ ಮಾಡಿ ಇಟ್ಟಿದ್ದಾರೆ. ಹ್ಮ್ ಆದ್ರೂ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ನಾನು ಅಲ್ಲಿ ಮಾತಾಡಿದೀನಿ, ಏನೇನೋ ಮಾತಾಡಿದೀನಿ, ಅದೆಲ್ಲ ವಾಯ್ಸ್ ಮ್ಯೂಟ್ ಮಾಡ್ಬಿಟ್ಟೆ ನಾನು.
ಮಣ್ಣೆಲ್ಲ ಮಣ್ಣು.
ಮಾತಾಡಿದ್ದೀನಿ ಅಂದ್ರೆ ಈ ಮನೆಯಲ್ಲಿ ಇವರು ಸಂಡೇ ಅಲ್ಲ ಸಂಜೆ ಬೆಳಗ್ಗೆ ಬಂದು ಸಂಜೆ ವಾಪಸ್ ಹೋಗ್ತಾರಂತೆ. ಇವ್ರು ಇಲ್ಲೇ ಇರ್ತಾರೆ. ಇವರು ಮತ್ತೆ ಇನ್ನು ಕೆಲವೊಬ್ರು ಎಲ್ಲ ಇವ್ರು ಇಲ್ಲೇ ಇರ್ತಾರೆ. ಬೆಳಗ್ಗೆ ಬಂದು ಸಂಜೆ ಹೋಗ್ತಾರೆ. ಇದು ಇವ್ರಿಗೆ ಇವ್ರದ್ದು ಕೆಲಸ ಅಂತ ಅನ್ಸುತ್ತೆ. ಮಡಿಕೆ ಎಲ್ಲ ಮಾಡಿದ್ದಾರೆ. ಈ ತರ ಯಾರಾದ್ರೂ ಟೂರಿಸ್ಟ್ ಬಂದ್ರೆ, ಯಾರಾದ್ರೂ ಪ್ಲೇಸಸ್ ನೋಡ್ಲಿಕ್ಕೆ ಬಂದ್ರೆ ಅವರಿಗೆ ಯಾವ ತರ ಮಡಿಕೆ ಮಾಡೋದು ಅಂತ ತೋರಿಸ್ತಾರೆ ಇಲ್ಲಿ. ಅದೊಂದೇ ಅಲ್ಲ, ಎತ್ತುಗಳೆಲ್ಲ ಇತ್ತು. ಗಾಣದ ಏನು ಹೇಳಿದ್ರು, ಅದ್ ನಂಗೆ ಅರ್ಥ ಆಗ್ಲಿಲ್ಲ. ಅದೆಲ್ಲ ನಾವು ನೋಡಕ್ ಹೋಗೋಕೆ ನಮಗ್ ಟೈಮೇ ಇರ್ಲಿಲ್ಲ. ನಾವು ಇಲ್ಲಿಗೆ ಬಂದ್ಮೇಲೆ ಕಾಂತಾರ ಶೂಟಿಂಗ್ ಮನೆ ಒಂದಿದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ ಅಪ್ಲೋಡ್ ಮಾಡ್ತೀನಿ ನಿಮ್ಗೆ. ಅಲ್ಲಿಗೆ ಹೋಗಿ ಇಲ್ಲಿ ಬಂದಿದ್ದು ನಾವು.
ನಮಗೆ ಸ ಸೀರಿಯಸ್ಲಿ ಹೇಳ್ಬೇಕು ಅಂದ್ರೆ ನಾವು ಬಂದಿದ್ದೆ ಮಧ್ಯಾಹ್ನ, ನಮ್ಗೆ
ಇದು ಇಡ್- ಇಲ್ಲಿ ಇಡ್ಲಿಕ್ಕೆ ಮಾತ್ರ ಇರೋದಾ?
ಇಲ್ಲ, ಇದು ಸ್ವಲ್ಪ ದಿವಸ ಡ್ರೈ ಮಾಡ್ಲಿಕ್ಕೆ ಅಷ್ಟೇ ಇಟ್ಟಿರ್ತೇವೆ.
ಯಾವುದೇ ಪ್ಲೇಸ್ ನೋಡ್ಲಿಕ್ಕಾಗಿಲ್ಲ. ಇನ್ನು ಸೈನ್ಸ್ ಸೆಂಟರ್ ಅಂತ ಇತ್ತು, ಆದ್ರೆ
ಹಾಂ,
ಅದಾದ್ಮೇಲೆ ಒಣಗಿಸಿ ಆದ್ಮೇಲೆ ಅದು
ಯಾವುದು ನಮಗೆ ನೋಡಕ್ ಆಗ್ಲೇ ಇಲ್ಲ.
ಸೇಲ್ ಮಾಡ್ತಾರೆ.
ಸುಡ್ತೇವೆ. ಹಾಂ, ಸುಟ್ಟಾದ್ಮೇಲೆ ಅಂಗಡಿ ಕಳಿಸ್ತೇವೆ ಸೇಲಿಂಗ್.
ಹಂಗೆ ನಾವು ವೇಸ್ಟ್ ಆಯ್ತು ನಮಗೆ.
ಮೂರು.
ಎಷ್ಟು ಫೈವ್ ಹಂಡ್ರೆಡ್ ಸಮಥಿಂಗ್ ಎಷ್ಟು ಜಾಸ್ತಿ ಆಗಿತ್ತು ಅದು ಟಿಕೆಟ್ ತಗೊಂಡಿದ್ವಿ.
ವಾವ್, ಚಂದ ಇದೆ ನೋಡಿ.
ನಾವೇನು ಕೂಡ ನೋಡ್ಲಿಲ್ಲ. ಇದು ಮತ್ತೆ ಝೂ, ಮತ್ತೆ ಒಂದು ಗುತ್ತು ಮನೆ, ಮತ್ತೆ ಬೋಟ್. ಅಲ್ಲಿ ಸುಮ್ಮನೆ ಟಿಕೆಟ್ ತಗೊಂಡ್ ನಾವು ತಗೊಳ್ಳೋದು. ಅಲ್ಲಿ ಕೂಡ ಮತ್ತೆ ಎರಡೆರಡು ಸರಿ ತಗೊಳ್ತಾರೆ. ಇಲ್ಲಿ ಒಬ್ರಿಗೆ ನಾವು ಅಲ್ಲಿರ್ಬೇಕಾದ್ರೆ ಜಗಳನೇ ಆಗ್ಬಿಡ್ತು. ಯಾಕಂದ್ರೆ ಅಲ್ಲಿ ವೆಹಿಕಲ್ಸ್ ಇರ್ತಾರಲ್ಲ ಗಾಡಿ, ಅವರು ಲೇಡೀಸ್ ಓಡಿಸ್ಕೊಂಡ್ ಬರ್ತಾರೆ. ಅವರು ಟಿಕೆಟ್ ನ ಫಸ್ಟ್ ನೋಡ್ಬಿಟ್ಟು ಮತ್ತೆ ಗಾಡಿ ಹತ್ತಿಸ್ಕೊಳ್ತಾರೆ. ಅವರು ಟಿಕೆಟ್ ನೋಡಿರ್ಲಿಲ್ಲ, ಬೇರೆಯವ್ರದ್ದು ಅವರು ಬ್ಯಾಂಗ್ಳೂರವ್ರಂತೆ ನೋಡಿರ್ಲಿಲ್ಲ, ಹಂಗೆ ಹತ್ಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಯಾವ್ದೋ ಗ್ಯಾಂಗಲ್ಲಿ. ಇಲ್ಲಿ ಬಂದು ಟಿಕೆಟ್ ಕೇಳಿದ್ರೆ ಅವ್ರಿಗೆ ಗೊತ್ತೇ ಇಲ್ಲ ಟಿಕೆಟ್ ತಗೊಳ್ಬೇಕಂತ.
ಎಷ್ಟು ಮಾಡಿಟ್ಟಿದ್ದಾರೆ ನೋಡಿ. ನೋಡಿ ಎಷ್ಟು ಮಾಡಿಟ್ಟಿದ್ದಾರೆ.
ಹಂಗೆ ಅವ್ರು ಜೋರ್ ಜೋರು ಗಲಾಟೆ ಬೇರೆ ಮಾಡ್ಕೊಂಡ್ ಬಿಟ್ಟಿದ್ರು.
ಇದೆಲ್ಲ ತೋರಿಸ್ಲಿಕ್ಕೆ ಅಂತ
ಅದಕ್ಕೆ ಫಸ್ಟ್ ಟಿಕೆಟ್ ತಗೊಳ್ಳುವಾಗ ಎಲ್ಲ ವಿಚಾರಿಸಿ ತಗೊಳ್ಳಿ.
ಹೌದು,
ಮತ್ತೆ ಇವರು ಮಡಿಕೆ ಮಾಡಿ ತೋರ್ಸಿದ್ರು.
ಟಿಕೆಟ್ ಕೂಡ ಮಾತಾಡ್ತಿದ್ದಾರೆ.
ನಾನು ಅಲ್ಲಿ ನಾವು ನಾನು ಅಲ್ಲೇ ಕೂತಿದ್ದೆ, ಬರ್ತಾರೇನೋ ಬರ್ತಾರೇನೋ ಅಂತ.
ಪಾಪ ಅವರಿಗೆ ಕೂಡ ನಂತರ ಕೋಲ್ಡ್ ಆಗಿದೆ.
ನನ್ನ ಫ್ರೆಂಡ್ ಆಮೇಲೆ ಇಲ್ಲ ಬರಲ್ಲ ನಾವು ಹೋಗೋಣ ಅಂತ.
ಅವರಿಗೆ ನಂತರ ಕೋಲ್ಡ್ ಆಗ್ಬಿಟ್ಟಿದೆ.
ಇದು ನಮಗೋಸ್ಕರ ಮಾಡಿ ತೋರ್ಸಿದ್ ಮಡಿಕೆ ಅವರು, ಮಡಿಕೆ ಅಲ್ಲ ಕುಡಿಕೆ.
ಇದೆಲ್ಲ ಇದೆ ಇವಾಗ ಮಾಡಿರ್ಬೋದು. ಇದು ಎಷ್ಟು ಚಂದ ಇದೆಲ್ಲ.
ತುಂಬಾನೇ ಇಷ್ಟ ಆಯ್ತು, ಇದು ಚೆನ್ನಾಗಿತ್ತು. ಕೆಳಗಡೆ ದೀಪಗಳೆಲ್ಲ ಇದ್ವು, ತುಂಬಾ ಮಾಡಿಟ್ಟಿದ್ದಾರೆ. ಇವ್ರು ಇದನ್ನೆಲ್ಲ ಸೇಲ್ ಮಾಡ್ತಾರಂತೆ, ಸುಟ್ಬಿಟ್ಟು ಸೇಲ್ ಮಾಡ್ತೀವಿ, ನಮ್ದೇ ಮೂರು ಅಂಗಡಿ ಇದೆ ಅಂತ ಹೇಳಿದ್ರು.
ನಂಗೆ ನಿಂತು ನಿಂತು ಸಾಕಾಯ್ತು.
ಒಟ್ನಲ್ಲಿ ಇಷ್ಟ ಆಯ್ತು.
ಅವರೆಲ್ಲ ಹೋದ್ರಲ್ಲ.
ಇದೆಲ್ಲ ಹಳೆ ಕಾಲದಲ್ಲಿ ಅಲ್ವಾ, ಇವಾಗ್ಲೂ ಮಡಿಕೆ ಎಲ್ಲ ಯೂಸ್ ಮಾಡ್ತಾರೆ. ಆದ್ರೆ ತುಂಬಾ ತೋರಿಸ್ತೀನಿ ನೋಡ್ಕೊಳ್ಳಿ ನೆಕ್ಸ್ಟ್. ಆ ತರದೆಲ್ಲ ಇದೆ. ಇವಾಗ ಜಾಸ್ತಿ ಹಳ್ಳಿಗಳಲ್ಲಿ ಬಳಸ್ತಾರೆ. ಸಿಟಿಯಲ್ಲಿ ಇರೋರ್ಗೆ ಅದನ್ನ ಮೇಂಟೈನ್ ಮಾಡಕ್ ಸ್ವಲ್ಪ ಕಷ್ಟ ಆಗ್ಬೋದು.
ಇಲ್ಲಿ ನೋಡಿ,
ಅದೇನೋ ಸೀಸನ್ ಎಲ್ಲ ಮಾಡ್ಬೇಕಂತ ನಂಗೆ ಗೊತ್ತಿಲ್ಲ ಕರೆಕ್ಟ್ ಆಗಿ.
ಪಾಪ ನಂಗೆ ಬೇಜಾರಾಗ್ತಿದೆ.
ಅದೆಲ್ಲ ಮಾಡೋದು ಕಷ್ಟ ಅನ್ಸುತ್ತೆ ಹಳ್ಳಿಯವ್ರಿಗೆ.
ಇದ್ರೊಳಗೆ ಕೂಡ ಇದೆ ಮಡಿಕೆ ಎಲ್ಲ.
ಆದ್ರೆ ತುಂಬಾ ಹಿಂದಿನ ಕಾಲದ ಅಜ್ಜಿ ಅವರೆಲ್ಲ ಹೇಳ್ ಹೇಳ್ಕೊಡ್ತಾರೆ.
ಬನ್ನಿ, ನಿಮ್ಗೆ ಅದೇನೋ ಹತ್ತು ಬಿಡ್ತಲ್ಲ.
ಈಗಿನ ಕಾಲದವ್ರಿಗೆ ಅಷ್ಟು ಗೊತ್ತಿರಲ್ಲ. ಆದ್ರೆ ಇಲ್ಲಿ ಎಲ್ಲ ಹಳೆ ಕಾಲದ ತರ ಅನ್ಸ್ತು, ಚೆನ್ನಾಗಿತ್ತು.
ಬೆಕ್ಕಿದೆ ಇಲ್ಲಿ, ಇಲ್ಲಿ ನೋಡ್ಲಿಕ್ಕಿಲ್ವಾ?
ಮತ್ತೆ ಇವರು ಅಲ್ಲಿ ಒಂದು ಬೆಕ್ಕು ಕೂಡ ಸಾಕೊಂಡಿದ್ರು. ನಾನು ಬೆಕ್ಕುನು ಕೂಡ ಮಾತಾಡ್ಸ್ ಮಾತಾಡ್ಸ್ದೆ.
ಇದು ಕೂಡ ಕಾಂತಾರ ಮೂವಿ ಶೂಟಿಂಗ್ ಆಗಿದ್ಯಾ? ಇಲ್ಲ ಇಲ್ವಾ?
ಫಸ್ಟಿಗೆ ನಾನು ಇಲ್ಲಿ ಇಲ್ಲಿ ನೋಡಿ ಗ್ಲಾಸ್ ಎಲ್ಲ ಮಾಡಿಟ್ಟಿದ್ದಾರೆ. ಗ್ಲಾಸು ಮತ್ತೆ ಗೊಂಬೆ ಎಲ್ಲ ಮಾಡಿಟ್ಟಿದ್ರು, ಚೆನ್ನಾಗಿತ್ತು.
ಇಲ್ಲಿ ಬೆಕ್ಕು ವಿಡಿಯೋ ಮಾಡ್ಕೊಂತೀನಿ. ಓಯ್ ಬಂಗಾರ, ಇಲ್ಲಿ ನೋಡಿ ಎಷ್ಟು ಚಂದ ಚಂದ ಪ್ಲೇಸ್.
ನನ್ನ ಫ್ರೆಂಡಿಗೆ ಕಂಬಳಿ ಹುಳ ಹತ್ಬಿಟ್ಟಿತ್ತು ಮೈ ಮೇಲೆ. ಅಲ್ಲಿ ಎಲ್ಲೋ ಅಲ್ಲಿ ಗಿಡದಲ್ಲಿ ಬರ್ಬೇಕಾದ್ರೆ ಹತ್ಬಿಟ್ಟಿತ್ತು ಪಾಪ ಅವಳ, ಅದ್ರಲ್ಲೇ ಮುಳುಗೋಗ್ಬಿಟ್ಟಿದ್ಲು.
ಹೌದು, ಮಣ್ಣಿನಿಂದ ಇದು ಯಾರು ಮಾಡಿದ್ರು? ನೀವಾ ಇದೆಲ್ಲ?
ನಂಗೆ ತುರಿಸ್ತಾ ಇದೆ ತುರಿಸ್ತಾ ಇದೆ ಅಂತ. ಆ ಇದೆ ನೋಡಿ, ಈ ಗಾಡಿ ಮೇಲೆ ನಾವು ಬರ್ಬೇಕಿತ್ತು. ನಮಗೆ ಲಾಸ್ಟಿಗೆ ಗೊತ್ತಾಯ್ತು, ಅಲ್ಲಿ ಬಗ್ಗಿನವ್ರ ನಂಬರ್ ಇರುತ್ತೆ, ತಗೊಂಡು ಕಾಲ್ ಮಾಡಿ ಅಂತ ಒಬ್ರು ನಮ್ಗೆ ಬೋಟಿಂಗ್ ಹೋದ್ಮೇಲೆ ಒಬ್ರು ಹೇಳಿದ್ರು. ಒಬ್ರು ಅಲ್ಲಿ ಶಾಪಲ್ಲಿ ಒಬ್ರು ಅಕ್ಕ ಇದ್ರು, ಅವ್ರು ಹೇಳಿದ್ರು ನೀವ್ ಯಾಕೆ ನಡ್ಕೊಂಡ್ ಬರಕ್ ಹೋದ್ರಿ ಅಂತ ಹೇಳ್ತಾ ಇದ್ರು.
ನಾವೇ ಹೋಗ್ಬೇಕಂತೆಲ್ಲ. ಇಬ್ರು ಒಂದಿದ್ರಲ್ಲಿ ಅಲ್ಲ. ಅಬ್ಬಾ ಸದ್ಯ.
ನೀನು ಈ ಕಡೆ ಬಾ.
ಇಷ್ಟೇ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಮತ್ತು ಇನ್ನಷ್ಟು ವಿಡಿಯೋ ಹಾಕ್ತೀನಿ. ಮತ್ತು ಇವಾಗ ಬೋಟಿಂಗ್ ವಿಡಿಯೋ ನಾನು ವಾಯ್ಸ್ ಓವರ್ ಕೊಡಲ್ಲ, ನೀವೇ ನೋಡ್ಕೊಳ್ಳಿ. ನಾವೇನೆಲ್ಲ ಮಾತಾಡಿ ಏನೆಲ್ಲ ತರಲೆ ಮೊಸಳೆ ಬಂತ ಕಲ್ಲು ಸಿಕ್ತಾ ಅಂತ ನೀವೇ ನೋಡ್ಕೊಳ್ಳಿ.
ಹ್ಞೂ
ಅದು ಕೋಲು ಅದು ಹಿಡ್ಕೊಳ್ಳಿ ಕೈಯಲ್ಲಿ, ಒಬ್ಬರೇ ಹಿಡಿದ್ರೆ ಆಯ್ತು.
ಹಾಂ
ಹಾಂ, ನೀವು ಇಟ್ಕೊಳ್ಳಿ.
ಲೆಫ್ಟಿಗೆ ಫಿಕ್ಸ್ ಮಾಡಿ, ಫಿಕ್ಸ್ ಅಲ್ಲಿಗೆ.
ಹೀಗೆ.
ಲೆಫ್ಟಿಗೆ ಮಾಡಿದರೆ ರೈಟಿಗೆ ಟರ್ನ್ ಆಗ್ತದೆ, ಗೊತ್ತಾಯ್ತಲ್ಲ?
ಹಾಂ
ರೈಟಿಗೆ ಈ ಕಡೆ ಮಾಡಿ, ಈ ಕಡೆ ಮಾಡಿದರೆ ಈ ಕಡೆ ಟರ್ನ್ ಆಗ್ತದೆ, ಉಲ್ಟಾ ಡೈರೆಕ್ಷನ್.
ಹಾಂ ಹಾಂ
ಹಾಂ
ನಿಮ್ಮ ಕಡೆ ಮತ್ತೆ ಅವಳ ಕಡೆ, ಅವಳ ಕಡೆ ನಿಮ್ಮ ಕಡೆ, ಸ್ಟ್ರೈಟ್ ಸ್ಟ್ರೈಟ್.
ಹಾಂ
ಇದು ಸರ್ತ ಸರ್ತ
ಹಾಂ
ಸ್ಟ್ರೈಟ್ ಮಾಡಿದ್ರೆ
ಸರ್ತ ಹೋಗ್ತದೆ ಸ್ಟ್ರೈಟ್.
ಹಾಂ
ಫ್ಲಾಗ್ ಲಾಸ್ಟು, ಈ ಸೈಡ್ ಫುಲ್ ನೋಡಿ. ಕಾರ್ನರ್ ಅಲ್ಲಿ ಬ್ರಿಡ್ಜ್ ಉಂಟು, ಕಾಣ್ತದಲ್ಲ?
ಹಾಂ ಹಾಂ
ಅದರ ಕೆಳಗೆ ಒಂದು ಕಲ್ಲು ಕಾಣ್ತದಲ್ಲ, ಅದರ ಹತ್ರ ಹೋಗ್ಬೇಡಿ ಅಷ್ಟೇ, ಬೇರೆ ಏನಿಲ್ಲ.
ಕಲ್ಲಲ್ಲಿ
ಈ ಬದಿಯಿಂದ ಮೆಲ್ಲ ಹೋಗಿ,
ಎಲ್ಲಿಗೆ ಎಲ್ಲಿಗೆ ಹೋಗ್ಲಿಕ್ಕಿಲ್ಲ.
ಅಲ್ಲಿ ಲಾಸ್ಟ್
ಹಾ ಅಲ್ಲಿ ತನಕ ಹೋಗಿ ಮೆಲ್ಲ ಅದರ ಹತ್ರ ಹೋಗ್ಬೇಡಿ, ಅದಕ್ಕಿಂತ ಮುಂಚೆ ಟರ್ನ್ ಮಾಡಿದ್ರೆ ಆಯ್ತು.
ಟರ್ನ್ ಮಾಡ್ಲಿಕ್ಕೆ ಇದು ಈಗೀಗ ಮಾಡ್ಬೇಕು.
ಅದುವೇ ಅದುವೇ ಲೆಫ್ಟ್ ಆ ಕಡೆ ಈ ಕಡೆ ಉಲ್ಟಾ ಡೈರೆಕ್ಷನ್.
ಲೆಫ್ಟ್ ರೈಟ್ ಮಾಡಿಬಿಟ್ರೆ ಆಯ್ತಲ್ಲ. ಉಲ್ಟಾ ಡೈರೆಕ್ಷನ್ ಹೇಗೆ ಮಾಡುದು? ಸ್ಟ್ರೈಟಾ?
ಅಲ್ಲ,
ನಾನು ಹೇಳಿದಲ್ಲ, ಲೆಫ್ಟ್ ಮಾಡಿ ರೈಟ್ಗೆ ಟರ್ನ್.
ಆ ಕಡೆ
ಹಾ ಈಗ ಈಗ ನಿಮ್ ಕಡೆ ಹಿಡೀರಿ, ಈ ಕಡೆ ಹಿಡೀರಿ, ಕೊಡಿ ಹಿಡೀರಿ, ಕೊಡಿ ಕೊಡಿ. ಹಾ ಅಲ್ಲಿ, ಹಾ ಅದನ್ನ ಹಿಡಿ, ಕೈಯಲ್ಲಿ ಹಿಡಿ.
ಇದಿಡಿ ಇದಿಡಿ ನೀವು.
ಹಾ ಈಗ ಇದು ಇದು ಹಿಂದೆ ಮಾಡಿದ್ರೆ ಹಿಂದೆ, ಮುಂದೆ ಮಾಡಿದ್ರೆ ಮುಂದೆ. ಈಗ ಹಿಂದಕ್ಕೆ ಪೆಡಲ್ ರಿವರ್ಸ್ ಹೋಗ್ಲಿ,
ಏ ಪೆಡಲ್ ರಿವರ್ಸಾ?
ಹಿಂದಕ್ಕೆ, ಈಗ ಹಿಂದಕ್ಕೆ ಹೋಗ್ಲಿ.
ಇರಿ ಇರಿ ಇರಿ.
ಹಾ ಹೋಗ್ಲಿ, ಮೆಟ್ಟಿ ಇಬ್ಬರು ಮೆಲ್ಲ ಮೆಟ್ಟು ತೆಗಿ, ನೀನ್ ಮೆಟ್ಟು ತೆಗಿ, ಕಾಲಲ್ಲಿ ಮೆಟ್ಟು. ಹಾ ಮೆಲ್ಲ ಹೋಗ್ಲಿ.
ನಾವು ಎಲ್ಲಿಗೆ ಹೋಗೋದು?
ಇಡಿ ಸ್ಟೇರಿಂಗ್ ನಿಮ್ ಕಡೆ ಇಡಿ, ನಿಮ್ ಕಡೆ ಇಡಿ.
ಹಾಂ, ಆ ಕಡೆ ಕಿಡಿಬೇಕು
ಹಾ
ಹಾ ಹೋಗ್ಲಿ, ಹಿಂದೆ ಹೋಗಿ, ಹಿಂದೆ ಹೋಗ್ಲಿ,
ಅಲ್ಲ ಡಿಯರ್, ನಮಗೆ ಭಯ ಆಗ್ತಿದಲ್ಲ ಡಿಯರ್.
ಮೆಟ್ಟಿ ಹೋಗ್ಲಿ, ಮೆಟ್ಟಿ ಮೆಟ್ಟಿ. ಹಾ ಈಗ ಮುಂದಕ್ಕೆ ಮೆಟ್ಟಿ,
ಮುಂದಕ್ಕೆ.
ಮುಂದಕ್ಕೆ ಬಿಡ್ಬೇಕಾ?
ಹಾಂ,
ಹಾ, ಫಸ್ಟ್ ಮೆಟ್ಟಿ ನಿಲ್ಲಿಸ್ಬೇಕಾದ್ರೆ.
ಅವ್ರು ಆ ಕಡೆಗೆ ಹಿಡ್ಕೋಬೇಕಂತೆ.
ಹಾ ಈಗ ಸ್ಟ್ರೈಟ್ ಮಾಡಿ, ರೈಟ್
ರೈಟ್
ಹಾ
ಹೋಗ್ಲಿ.
ತುಳಿತಾನೆ ಇರ್ಬೇಕಾ?
ಅಲ್ಲ ಅಲ್ಲ ಡಿಯರ್, ಇದು ಎಲ್ಲಿಗೆ ಹೋಗ್ತದೆ?
ಅದು
ಹಾ
ಹಾ, ಆ ಕೈ ಕಡೆ ಇರ್ಬೇಕಂತೆ.
ಡಿಯರ್, ನಂಗೆ ನಿಜ ಭಯ ಆಗ್ತಾ ಇದೆ.
ರೈಟ್ ಇಡುವುದಲ್ಲ, ಸ್ಟ್ರೈಟ್ ಮಾಡಿ ಆ ಕಡೆ ಹೋಗೋಣ.
ಸಾಕಾಯ್ತು ನಂಗೆ.
ಇಷ್ಟ
ನಿಧಾನಕ್ಕೆ ಹೋಗ್ಬೇಕಂತ. ಡಿಯರ್, ಅವರೇ ಅವ್ರ ಜೊತೆ ಹೋಗಿದ್ರೆ ಆಗ್ತಾ
ನಾವು
ತ್ರೀ ಫಿಫ್ಟಿ ಹೇಳಿದ್ರಲ್ಲ ಅವರು.
ಪರವಾಗಿಲ್ಲ, ಇದಕ್ಕೂ ಧೈರ್ಯ ಇರ್ಬೇಕು ನಮಗೆ.
ಅಲ್ಲ, ವಾಪಸ್ ಬರೋದಂಗೆ.
ಅವ್ರು ಹೇಳಿದ್ರಲ್ಲ.
ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಮಾಡಿ.
ಹಾಂ
ಡಿಯರ್, ನಾ ಒಂದು ವಿಡಿಯೋ ಮಾಡ್ಕೊಳ್ತೀನಿ, ನೀವು ಇಡಿ ಇಟ್ಕೊಂಡು ಹೋಗ್ತೀರಾ?
ಹಾಂ, ನಿಮ್ದು ವಿಡಿಯೋ ಮಾಡಿ, ನಾನು ನಿಮ್ದು ಮಾಡ್ತೀನಿ.
ತಿಂದಿದೆ ಆಯ್ತು, ನಿವಾಗ ಗೊತ್ತಾಗುತ್ತೆ. ಯಪ್ಪ ಸುಸ್ತಾಯ್ತು. ವಿಡಿಯೋ ಮಾಡಿ ವಿಡಿಯೋ ಮಾಡಿ.
ವಿಡಿಯೋ ಮಾಡ್ತಾ ಇದ್ದು ಮಾಡಿದೀನಿ.
ಯಪ್ಪ
ಡಿಯರ್ ತುಳಿರಿ, ನನ್ನ ಕೈಲಿ ಆಯ್ತಾ ಇಲ್ಲ.
ಫಾಸ್ಟ್ ಆಗಿ ತುಳಿತಾ ಇದೀನಿ ತಾನೆ. ಬೋಟಿಂಗ್ ಬೋಟಿಂಗ್ ಅಂತ ಪಾಪ ಆಸೆ ಪಡ್ಕೊಂಡು ಬಂದಿದ್ದೀವಿ.
ಇದೇ ಒಳ್ಳೇದು, ಅದಾದ್ರೆ ಅವ್ರು ಬೇಗ ಕರ್ಕೊಂಡೋಗಿ ಬೇಗ ಬಂದ್ಬಿಡ್ತಾರೆ.
ಇದಾದ್ರೆ ನೀವು ಇಷ್ಟು ಎಷ್ಟು ಬೇಕಾದ್ರೂ ತುಳಿಬೋದು
ಇವ್ರು ಅವ್ರು ಅನ್ಕೊಳ್ತಾರೆ ಇವ್ರು ಇವ್ರು ಭಾರಿ ಹುಷಾರಿದಾರಂತ.
ಅನ್ಕೊಳ್ಳಿ.
ಈಗ ಸ್ಟ್ರೈಟ್ ಹೋಗೋಣ, ಸ್ಟ್ರೈಟ್. ನಾನು ನೋಡಿ ಗಾಡಿನ ಹೆಂಗ್ ತಗೊಂಡು ಹೋಗ್ತಿದ್ದೀನಿ.
ಅಲ್ಲ ಅದು ಆ ಕಡೆ ಆಪೋಸಿಟ್ ಆ ಸೈಡ್.
ತುಳಿರಿ, ನಾವಿನ್ನ ಆ ಕಡೆ ಹೋಗೋಣ, ಆ ಕಡೆ.
ಯಾವ ಕಡೆ? ಹಾ, ಅವ್ರು ಹೇಳಿದ ಕಲ್ಲತ್ರ ಮಾತ್ರ ಅಲ್ವಾ?
ಅವ್ನು ನೋಡ್ಕೊ, ಇಲ್ಲಾಂದ್ರೆ ಇಲ್ಲಿ ನಿಲ್ಲಿಸ್ಬಿಟ್ಟು ಜಂಪ್ ಮಾಡ್ಬಿಡೋಣ. ನಮ್ ಬ್ಯಾಗ್ ಬೇರೆ ಅಲ್ಲಿದೆಲ್ಲ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸ ಅವ್ರು ಮುಸ್ಲಿಂ ಅವ್ರು ನೋಡಿ.
ಯಾವ ನೀವು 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 ಹಿಂದೆ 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 ಮಾಡಿ ಹಿಂದೆ ಮಾಡಿ ಹಿಂದೆ ಹಿಂದೆ ಉಲ್ಟಾ ಹಿಂದೆ ಕಡೆ ನೀರು ಒಟ್ನಲ್ಲಿ
ಯಾವ ಕಡೆ ಹೋಗ್ಬೇಕು? ಇಲ್ಲ ಇಲ್ಲ ಇಲ್ಲ. ಹಾ ತುಳಿರಿ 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 ತುಳಿರಿ.
ಉಲ್ಟಾ. ಹಾ, ರಿವರ್ಸ್ ಮಾಡ್ಬೇಕಂದ್ರೆ ಉಲ್ಟಾ.
ಇವಾಗ ಮುಂದೆ ಮುಂದೆ ತುಳಿರಿ ಇವಾಗ.
ಅಯ್ಯೋ, ಇದೇನು ಮುಂದೆನೆ ಹೋಗ್ತಿಲ್ಲ. ನೀವು ಎಲ್ಲಿ ಕ್ರಾಸ್ ಮಾಡಿದ್ದೀರಾ?
ಇರಿ ಇರಿ ಇರಿ, ಆ ಕಡೆ ಈಗ ಆ ಕಡೆ ಕ್ರಾಸ್ ಮಾಡೋದು.
ರೈಟ್. ಹಾ,
ಫಾಸ್ಟ್ ತುಳಿಬೇಕು ಮತ್ತೆ, ನಾನೇ ತುಳಿತಾ ಇದ್ದೀನಿ.
ನಾನು ತುಳಿತೇನೆ ಕಾಲೆಲ್ಲ ನೋಡಿ.
ಮೊಸಳೆದಲ್ಲಿ ನಮ್ನ ಹಿಡ್ಕೊಂತಿದ್ದ ಅಂತ.
ಅಯ್ಯಪ್ಪ, ಮೊಸಳೆ ಅಲ್ಲ ಕಲ್ಲ ಅಂತಾನೆ ಭಯ.
ಆ ಕಡೆ ಹೋಗೋಣ. ನಂಗ್ ಭಯ ಅಮ್ಮ.
ಬನ್ನಿ ಆ ಕಡೆ ಹೋಗ್ಬಿಡೋಣ, ಆ ಕಡೆ ಹೋಗ್ಬಿಡೋಣ. ನೀವು ಎದುರಿಸೋದು ನೋಡ, ನಂಗೆ ಭಯ. ಮೊಸಳೆ ಇರಕ ಇಲ್ಲೆಲ್ಲ ಮೊಸಳೆ ಎಲ್ಲಿಂದ ಬರುತ್ತೆ? ಕಲ್ ಕಲ್ಲು ಈ ಕಲ್ಗಳಿದ್ದಾವೆ.
ಫಾಸ್ಟ್ ತುಳಿರಿ, ಫಾಸ್ಟ್ ತುಳಿರಿ.
ಹಿಂದೆ ಹೋಗ್ಬಿಡೋಣ ಡಿಯರ್, ಹಿಂದೆ ಹೋಗೋಣ ಡಿಯರ್. ಹಿಂದೆ ಕಲ್ಲಿದೆ,
ಎಲ್ಲ ಹಿಂಗೆ ಅದು ಹಿಂಗೆ ತಿರುಗಿಸ್ತಿದ್ದೀನಿ ರೀ.
ಕಲ್ಲಿದೆ, ಇಲ್ಲಿ ಕಲ್ಲಿದೆ, ಮುಂದೆ ಕಲ್ಲಿದೆ ಹಿಂದೆ.
ಹಿಂದೆ ಹೋಗೋಣ, ಹಿಂದೆ ಹೋಗೋಣ, ತುಳಿರಿ ತುಳಿರಿ.
ನಾನು ಸುಮ್ಮನೆ ಹೇಳ್ತಿಲ್ಲ, ಕಲ್ಲು ದೊಡ್ಡ ಕಲ್ಲೇ ಇದೆ ಅಲ್ಲಿ.
ಹೌದಾ? ಈಗ ಮುಂದೆ ಮುಂದೆ ತುಳಿರಿ, ಮುಂದೆ ತುಳಿರಿ, ತುಳಿರಿ ಮುಂದೆ ಹೋಗೋಣ ಬನ್ನಿ ಆ ಕಡೆ.
ಹಾ,
ಸಾಯ್ ಅಲ್ಲಿವರೆಗೂ ಹೋಗೋಣವಾ?
ಎಲ್ಲಿವರೆಗೂ
ಬೇಡವಾ? ತುಳಿ ತುಳಿ ತುಳಿ, ಹಿಂದೆ ಹಿಂದೆ ತುಳಿ, ಹಿಂದೆ ಹಿಂದೆ.
ಅದಕ್ಕೆ ಅದಕ್ಕೆ ಹೇಳ್ದ, ನಾನು ಹೇಳಿಲ್ವಾ ಕಲ್ಲಿದೆ ಅಂತ? ಮತ್ತೆ ಇನ್ನೇನು ಇದೆ?
ಹಾ, ಈಗ ಮುಂದೆ.
ಆ ಕಡೆ ಕ್ರಾಸ್ ಮಾಡಿ, ಆ ಕಡೆ ಕ್ರಾಸ್ ಮಾಡಿ, ರೈಟ್ ರೈಟ್ ಬನ್ನಿ.
ಹಾ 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 ತುಳಿರಿ ತುಳಿರಿ ತುಳಿರಿ. ಅವ್ರು ನಮ್ಮನ್ನೇ ನೋಡ್ತಿದ್ದಾರೆ.
ಯಪ್ಪಾ, ಕಷ್ಟದಲ್ಲಿ ಮನ್ಸಿಗೆ.
ಅಲ್ಲಿ ಹಿಂದೆ ತುಳಿರಿ. ಹಾ ಈಗ ಮುಂದೆ ತುಳಿರಿ. ಸ್ವಲ್ಪ ಹಿಂದೆ ಹೋಗೋಣ. ಹಾ ಮುಂದೆ ತುಳಿರಿ.
ಅಲ್ಲ, ಆ ಕಡೆ ಈ ಕಡೆ ಟರ್ನ್ ಮಾಡಿ ನೋಡೋಣ.
ಹಿಂಗೆ ತಾನೆ?
ಹಿಂಗಲ್ಲ, ಈ ಕಡೆ ಟರ್ನ್ ಮಾಡಿ ನೋಡಿ.
ಆ ಕಡೆದು ಈ ಕಡೆ ಹೋಗುತ್ತೆ, ಈ ಕಡೆ ಬಂದ್ಬಿಡುತ್ತೆ.
ಹಾ, ಮುಂದೆ ಮುಂದೆ ಬರಕ್ ಹೇಳ್ತವ್ರೆ.
ಸೈಡ್ಗೆ ಹೋಗ್ಬೇಡಿ ಅಂತ. ಇಲ್ಲೇ ಇದೆ ಕಲ್ಲು, ಇಲ್ಲಿ ನೋಡಿ ದೊಡ್ಡ ಕಲ್ಲು.
ಅಪ್ಪ, ಭಯ ಆಗ್ತೈತೆ. ಎಲ್ಲ
ನಂಗೆ ಬೇರೆ ಸ್ವಿಮ್ಮಿಂಗ್ ಬರಲ್ಲ.
ಬರಕ್ ಹೇಳ್ತಾವ್ರ ಅವರು. ಈ ಕಡೆ ಈಗ ಸ್ವಲ್ಪ ಹತ್ರ ನಡೀರಿ ನಡೀರಿ, ಹೋಗ್ಬಿಡೋಣ ಬನ್ನಿ, ಭಯ ಆಗುತ್ತೆ. ಈ ಸವಾಸನೆ ಬೇಡ.
ನಂಗೆ ನಂಗೂ ಭಯ. ಈಗ ಸ್ಟ್ರೈಟ್ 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 ಅಂತ ಮಾಡ್ದಿಲ್ಲಿ ಅಲ್ಲಿ ಕಲ್ಲಲ್ಲಿ ನಮ್ಗೆ ಜೀವ ಹೋಗಿದೆ.
ತುಣಿ.
ನಿಮ್ಗೆ ಗೊತ್ತಾಗಲ್ಲ ಅದು ಬಿಡಿ. ಅದಕ್ಕೆ
ನೀವೇ ಸರಿ.
ಹ್ಮ್ ಮುಂದೆ ತುಳಿರೀಗ.
ಮುಂದೆ.
ಹ್ಮ್ ಮೆಲ್ಲೆ ಹೋಗೋಣ. ನೀವು ಫೋನಲ್ಲಿ ಅದು ಗಮನ ಕೊಟ್ಬಿಟ್ಟು ನನ್ನ ಬೇ ಬೀಳಿಸಿದ್ರೆ.
ಚೆನ್ನಾಗಿ. ಇಲ್ಲಪ್ಪ, ಅದನ್ನ ಇಟ್ಕೊಂಡಿರಿ ಕೈಲಿ.